ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಸಿಂಪಲಾಗಿ ಹೆಸರು ಕಾಳನ್ನ ಬಳಸ್ಕೊಂಡು ಈ ರೀತಿ ಗರಿ ಗರಿಯಾಗಿರ್ತಕ್ಕಂಥ ಬನ್ ರೀತಿ ಒಳಗಿರ್ತಕ್ಕಂಥ ಅಂದರೆ ಫ್ಲಫಿ ಆಗಿರ್ತಕ್ಕಂಥ ಒಂದು ಪಡ್ಡನ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಿದ್ದೀನಿ. ಈಗಾಗಲೇ ಹಲವಾರು ರೀತಿಯ ಇನ್ಸ್ಟೆಂಟ್ ಆಗಿರ್ತಕ್ಕಂಥ ಬ್ರೇಕ್ಫಾಸ್ಟ್ ಅಂದರೆ ದೋಸೆ ರೆಸಿಪಿ ಇರಲಿ, ಪಡ್ಡು ರೆಸಿಪಿ ಇರಲಿ, ನನ್ನ ಚಾನಲಲ್ಲಿ ತೋರಿಸಿದ್ದೀನಿ. ಬೇಕು ಅಂದರೆ ಅಂದರೆ ಇಂಟ್ರೆಸ್ಟ್ ಇದ್ದರೆ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ರೆಸಿಪಿ ಹೆಸರು ಕಾಳನ್ನ ಬಳಸ್ಕೊಂಡು ರುಬ್ಬಿದ ತಕ್ಷಣವೇ ಈ ಒಂದು ಪಡ್ಡನ್ನ ಹಾಕ್ಕೊಳ್ಬೋದು. ಇದನ್ನೇನು ಫರ್ಮೆಂಟೇಷನ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಹೆಸರು ಕಾಳನ್ನ ನಾವು ರುಬ್ಬಿದಾದಮೇಲೆ ಈ ರೀತಿ ಫ್ಲಫಿ ಆಗಿರ್ತಕ್ಕಂಥ ಗರಿ ಗರಿ ಆಗಿರ್ತಕ್ಕಂಥ ಪಡ್ಡನ್ನ ದಿಢೀರಾಗಿ ಮಾಡ್ಕೊಳ್ಬೋದು. ನಾನಿಲ್ಲಿ ಒಂದು ಪಾತ್ರೆಗೆ, ಒಂದು ಬೌಲ್ಗೆ ಒಂದು ಕಪ್ ಆಗುವಷ್ಟು ಹೆಸರು ಕಾಳು ತೊಗೊಂಡಿದ್ದೀನಿ. ನಿಮಗೆ ಕ್ವಾಂಟಿಟಿ ಬೇಕು ಅಂತಂದರೆ ಮೆಜರ್ಮೆಂಟ್ ಅಳತೆ ಏನಿದೆಲ್ಲ ಕಪ್ ದೊಡ್ಡದು ತೊಗೊಳ್ಳಿ ಅಥವಾ ಎರಡು ಕಪ್ ಆಗುವಷ್ಟಾದರೂ ತೊಗೊಳ್ಳಿ. ಯಾವ ಕಪ್ಪಿಂದ ಹೆಸರು ಕಾಳು ತೊಗೊಂಡಿದ್ದೆ ಅದೇ ಕಪ್ಪಿಂದ ಒಂದು ಕಪ್ ಆಗುವಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಇವೆರಡಿದ್ದರೆ ಸಾಕು, ಬೇಕಾಗಿರ್ತಕ್ಕಂಥ ಬೆಳಗಿನ ಬ್ರೇಕ್ಫಾಸ್ಟು ದಿಢೀರಾಗೆ ಆಗ್ತದೆ. ಇವಾಗ ಇದನ್ನು ನಾವು ಒಂದು ಎರಡು ಮೂರು ಸರಿ ತೊಳ್ಕೊಳ್ಳೋಣ. ಅಂದರೆ ರೇಷನ್ ಅಕ್ಕಿ ಬಳಸಿರೋದ್ರಿಂದ ಒಂದು ಎರಡು ಮೂರು ಸರಿ ಕ್ಲೀನಾಗಿ ತೊಳೆದಿಟ್ಕೊಳ್ಬೇಕು, ಡಸ್ಟ್ ಇರುತ್ತಲ್ಲ, ಹಾಗಾಗಿ ಒಂದು ಎರಡರಿಂದ ಮೂರು ಸರಿ ಇದನ್ನು ತೊಳ್ಕೊಳ್ಳಿ. ನೋಡಿ, ಇವಾಗ ನಾನು ತೊಳೆದಿಟ್ಕೊಂಡಿದ್ದಾಗಿದೆ. ಇವಾಗ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು, ಅಂದರೆ ಮುಳುಗುವಷ್ಟು ನೀರು ಹಾಕ್ಕೊಂಡು ಒಂದು ನಾಲ್ಕರಿಂದ ಐದು ತಾಸು ನೆನೆಸ್ಕೊಳ್ಬೇಕು. ಅಂದರೆ ನಾವು ಹಾಕಿರ್ತಕ್ಕಂಥ ಹೆಸರು ಕಾಳು ನೀಟಾಗಿ ಉಬ್ಕೊಂಡು ಬರೋವರೆಗೂ ನೆನೆಸ್ಕೊಳ್ಬೇಕು. ನೆನೆಯೋವರೆಗೂ ನಾವು ಇದನ್ನು ನೆನೆಸಿಡಬೇಕು. ಟೈಮ್ ಇತ್ತು ಅಂತಂದರೆ ನೀವು ಮಾರ್ನಿಂಗ್ ಮಾಡ್ಕೊಳ್ಳೋದಾದರೆ ರಾತ್ರಿಯೇ ನೆನೆ ಹಾಕಿ ಎತ್ತಿಟ್ಬಿಟ್ರೆ ಮಾರ್ನಿಂಗ್ ಅನ್ನೋಷ್ಟರೊಳಗೆ ಎಲ್ಲನೂ ಕರೆಕ್ಟಾಗಿ ನೆನ್ಕೊಂಡಿರುತ್ತೆ. ಇವಾಗ ನೋಡಿ, ಒಂದು ನಾಲ್ಕರಿಂದ ಐದು ತಾಸು ನಾನು ನೆನೆಸಿಟ್ಟಿದ್ದೆ. ನೋಡಿ, ಈ ರೀತಿ ನೆನ್ಕೊಂಡಿತ್ತು. ಇಷ್ಟಾದರೆ ಸಾಕು. ನಿಮಗೆ ಬೇಕು ಅಂತಂದರೆ ಹೆಸರು ಕಾಳು ಕ್ವಾಂಟಿಟಿನ ಕೂಡ ಜಾಸ್ತಿ ಮಾಡ್ಕೊಳ್ಬೋದು. ಅಂದರೆ ಅಕ್ಕಿಗಿಂತ ಹೆಸರು ಕಾಳು ಕ್ವಾಂಟಿಟಿನ ಜಾಸ್ತಿನೇ ಮಾಡ್ಕೊಳ್ಬೋದು. ಈಗ ಇನ್ನೊಂದು ಸರಿ ತೊಳ್ತಿದ್ದೀನಿ, ಜಾಸ್ತಿ ತೊಳೆಯೋಕ್ಕೆ ಹೋಗಬೇಡಿ, ನೆಂದಿರುತ್ತೆ. ಹಾಗಾಗಿ ಒಂದು ಸ್ವಲ್ಪ ಕೈ ಆಡಿಸ್ಕೊಂಡು ನೀರನ್ನ ಚೆಲ್ಬಿಡೋಣ. ಇವಾಗ ನೋಡಿ, ನೀರನ್ನ ತೆಗೆದಿದ್ದಾಗಿದೆ. ಈ ರೀತಿ ನೀರನ್ನೆಲ್ಲ ನಾವು ತಕ್ಕೊಂಡು ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಳ್ಬೇಕಾಗುತ್ತೆ. ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಹೆಸರು ಕಾಳು, ಒಂದು ಕಪ್ ಆಗುವಷ್ಟು ಅಕ್ಕಿ ತೊಗೊಂಡಿದ್ದೆ. ಅದ್ರ ಜೊತೆಗೆ ನಾನು ಈಗ ಈ ರೀತಿ ರುಬ್ಕೊಳ್ಳುವಾಗ ಬೇಕು ಅಂದರೆ ಇದೇನು ನಿಮಗೆ ಹಾಕ್ಕೊಳ್ಳೇಬೇಕಂತೇನಿಲ್ಲ, ಇಷ್ಟನ್ನೇ ಮಾತ್ರ ರುಬ್ಕೊಳ್ಬೋದು. ಆದರೆ ಬಟಾಣಿ ಇತ್ತು, ಹಾಗಾಗಿ ಒಂದು ಅರ್ಧ ಕಪ್ ಆಗುವಷ್ಟು ಬಟಾಣಿ ಸೇರಿಸ್ಕೊಳ್ತಿದ್ದೀನಿ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಬಟ್ ಹಾಕ್ಕೊಳ್ಳೋದ್ರಿಂದ ಟೇಸ್ಟು ಒಂದು ಸ್ವಲ್ಪ ಡಿಫ್ರೆಂಟಾಗಿ ಚಲೋ ಬರುತ್ತೆ. ಇದನ್ನ ಹಸಿನೇ ಇರಬೇಕು ಅಂತೇನಿಲ್ಲ, ಬಟಾಣಿ ಮನೆ ಒಳಗೆ ಏನಾದರೂ ಡ್ರೈ ಕಾಳಿತ್ತು ಅಂತಂದರೆ ನೀವು ಹೆಸರು ಕಾಳು ನೆನೆಸುವಾಗ ಕೂಡ ಇದನ್ನು ಹಾಕ್ಕೊಳ್ಬೋದು. ಅಂದರೆ ಒಂದು ಅರ್ಧ ಕಪ್ಪು ಬಟಾಣಿ ಕೂಡ ನೆನೆಸ್ಕೊಂಡು ರುಬ್ಕೊಳ್ಬೋದು. ನಾನಿಲ್ಲಿ ಖಾರಕ್ಕೆ ತಕ್ಕಷ್ಟು ಒಂದು ಐದರಿಂದ ನಾಲ್ಕು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಹಸಿ ಶುಂಠಿ ಇತ್ತು ಅಂತಂದರೆ ಅದನ್ನು ಕೂಡ ಹಾಕ್ಕೊಂಡು ರುಬ್ಕೊಳ್ಬೋದು. ಇವಾಗ ಇದನ್ನು ನಾವು ರುಬ್ಕೊಳ್ಳೋಣ. ಎಷ್ಟು ಸಾಧ್ಯನೋ ಅಷ್ಟು ರುಬ್ಕೊಳ್ಳಿ, ಅಂದರೆ ತೀರಾ ಸಣ್ಣಾಗೋದು ಬೇಡ. ಒಂದು ಸ್ವಲ್ಪ ಇಲ್ಲಿ ತೋರಿಸ್ತೀನಿ. ಇಷ್ಟಿತ್ತು ಅಂತಂದರೆ ಪಡ್ಡು ಪಳ್ಳಾಗಿ, ಅಂದರೆ ಸ್ಮೂತಾಗಿ ಮೃದುವಾಗಿ ಬರುತ್ತೆ. ನೋಡಿ, ಈ ರೀತಿ ಒಂದು ಸ್ವಲ್ಪ ತರಿ, ಜಾಸ್ತಿನೂ ಅಲ್ಲ, ಒಂದು ಸ್ವಲ್ಪ ತರಿಯಾಗಿದ್ದರೆ ಸಾಕು. ಅಂದರೆ ನಾವು ಕಾಯಿ ಚಟ್ನಿ ಮಾಡ್ತೀವಲ್ಲ, ಆ ಒಂದು ಕನ್ಸಿಸ್ಟೆನ್ಸಿ ಒಳಗಿತ್ತು ಅಂತಂದರೆ ಸಾಕು. ನೋಡಿ, ಇವಾಗ ಒಂದು ಪಾತ್ರೆಗೆ ನಾನು ತೆಗಿತಿದ್ದೀನಿ. ಇಲ್ಲಿ ನಾವು ಬಟಾಣಿ ಬಳಸಿರೋದ್ರಿಂದ ಕಲರ್ ನಿಮಗೆ ಭಾಳ ಗ್ರೀನ್ ಅನ್ನಿಸ್ತಿದೆ. ಬಟ್ ಪ್ರತಿ ಬ್ಯಾಟರ್ ಕೂಡ ನಾವು ಬಟಾಣಿ ಹಾಕ್ತಿಲ್ಲ, ಬರೀ ಒಂದು ಬ್ಯಾಟರ್ ಕೂಡ ಮಾತ್ರ ನಾವು ಬಟಾಣಿ ಹಾಕ್ಕೊಂಡಿದ್ದೆ, ಅರ್ಧ ಕಪ್ ಆಗುವಷ್ಟು. ಇದೇನು ಬೇಕು ಅಂತಲೇ ಏನಿಲ್ಲ, ಸ್ಕಿಪ್ ಕೂಡ ಮಾಡ್ಕೊಳ್ಬೋದು. ಈಗ ಉಳಿದಿರ್ತಕ್ಕಂಥ ಎಲ್ಲ ಹೆಸರು ಕಾಳು ಹಾಗೆ ಅಕ್ಕಿದು ನೆನೆಸಿಟ್ಟಿರ್ತಕ್ಕಂಥ ಹೆಸರು ಕಾಳು ಅಕ್ಕಿನ ರುಬ್ಕೊಂಡು ಸೇರಿಸ್ಕೊಂಡದ್ದಾಗಿದೆ. ನೋಡಿ, ಕಲರ್ ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ತಿದೆ. ಮೊದಲಿಗೆ ನಾವು ಬಟಾಣಿ ಹಾಗೆ ಕೊತ್ತಂಬರಿ ಬಳಸಿರೋದ್ರಿಂದ ಕಲರ್ ಸ್ವಲ್ಪ ಗ್ರೀನ್ ಜಾಸ್ತಿ ಇದೆ, ಇದು ಸ್ವಲ್ಪ ವೈಟ್ ಇದೆ. ಇವಾಗ ಇದನ್ನೆರಡನ್ನೂ ಮಿಕ್ಸ್ ಮಾಡ್ಕೊಳ್ಬೇಕು. ನೀಟಾಗಿ ಎರಡೂ ಕೂಡ ಹೊಂದ್ಕೊಳ್ಳೋ ರೀತಿ ಒಳಗೆ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ದೊಡ್ಡ ಪಾತ್ರೆ ತೊಗೊಳ್ಬೇಕಿತ್ತು, ಇದು ಸ್ವಲ್ಪ ಜಾಸ್ತಿ ಆಗಿದೆ. ನೋಡೋಣ, ನಿಧಾನವಾಗಿ ಮಿಕ್ಸ್ ಮಾಡ್ಕೊಳ್ತಾ ಹೋಗೋಣ. ನೋಡಿ, ಇಷ್ಟಾದರೆ ಸಾಕು. ದಿಢೀರಾಗಿ ರುಬ್ಕೊಂಡ ತಕ್ಷಣವೇ ನೆನೆಸ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ, ಅಂದರೆ ಹಿಟ್ಟನ್ನ ನೆನೆಸಾಕೋ ಅವಶ್ಯಕತೆ ಇರೋದಿಲ್ಲ. ನಾನಿಲ್ಲಿ ಒಂದು ಅರ್ಧ ಕಪ್ ಆಗುವಷ್ಟು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಇನ್ಸ್ಟೆಂಟಾಗಿ ಅಂದರೆ ದಿಢೀರಾಗಿ ಮಾಡ್ಕೊಳ್ಳೋದ್ರಿಂದ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಈನೋ ಸೇರಿಸ್ಕೊಳ್ತಿದ್ದೀನಿ. ಇಂಟ್ರೆಸ್ಟ್ ಇದ್ದರೆ ಸೇರಿಸ್ಕೊಳ್ಳಿ, ಇಲ್ಲ ಅಂತಂದರೆ ಬೇಡ. ಆದರೆ ಹಾಕ್ಕೊಳ್ಳೋದ್ರಿಂದ ಪಡ್ಡು ಉಬ್ಕೊಂಡು ಬರುತ್ತೆ ಅನ್ನೋದು ಕಾರಣಕ್ಕೋಸ್ಕರ ಹಾಕ್ಕೊಂಡಿದ್ದೀನಿ. ಯಾಕಂದರೆ ನಾವು ಫರ್ಮೆಂಟೇಷನ್ ಮಾಡೋದಿಲ್ಲಲ್ಲ, ಹಾಗಾಗಿ. ಈ ರೀತಿ ಒಂದ್ಸರಿ ಹಾಕ್ಕೊಂಡು ಈರುಳ್ಳಿನ ಹಾಕ್ಕೊಂಡು ಕಲಿಸ್ಕೊಳ್ಳಿ. ಇದಕ್ಕೆ ಈರುಳ್ಳಿನೇ ಅಷ್ಟೇ ಹಾಕಬೇಕು ಅಂತೇನಿಲ್ಲ, ನಾವು ಕ್ಯಾರೆಟ್ ಕೂಡ ತುರಿದು ಹಾಕ್ಕೊಳ್ಬೋದು. ಇಲ್ಲಿ ನಾನು ಸ್ವಲ್ಪ ಸಬ್ಬಸಿಗೆ ಸೊಪ್ಪಿತ್ತು, ಹಾಗಾಗಿ ಅದನ್ನು ಕೂಡ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡು ಸೇರಿಸ್ಕೊಳ್ತಿದ್ದೀನಿ. ಸಬ್ಬಸಿಗೆ ಸೊಪ್ಪು, ಕ್ಯಾರೆಟು, ಈರುಳ್ಳಿ
ಸಣ್ಣದಾಗಿ ಹೆಚ್ಕೊಂಡು ಸೇರಿಸ್ಕೊಳ್ಬೋದು. ನೋಡಿ, ಇವಾಗ ನಾನು ಸಬ್ಬಸಿಗೆ ಸೊಪ್ಪು ಹಾಕಾದ್ಮೇಲೆ ಒಂದ್ಸರಿ ಕೈ ಆಡಿಸ್ಕೊಳ್ತಿದ್ದೀನಿ. ಈ ರೀತಿ ಕಂಪ್ಲೀಟಾಗಿ ಸಬ್ಬಸಿಗೆ ಸೊಪ್ಪು ಹಿಟ್ಟಿನ ಜೊತೆ ಬೆರೆಯೋ ರೀತಿ ಒಳಗೆ ಕೈ ಆಡಿಸ್ಕೊಂಡ್ರೆ ಇವಾಗ ನೋಡಿ ಹಿಟ್ಟು ಕನ್ಸಿಸ್ಟೆನ್ಸಿ ಕೂಡ ನೋಡ್ತಿದ್ದೀರಲ್ಲ, ಈ ಕನ್ಸಿಸ್ಟೆನ್ಸಿ ಒಳಗಿತ್ತು ಅಂತಂದರೆ ಪಡ್ಡಿನ ಹಿಟ್ಟು ರೆಡಿಯಾಗಿತ್ತು. ಈಗ ನಾನು ಗ್ಯಾಸ್ ಮೇಲೆ ಪಡ್ಡಿನ ಹಂಚಿನ ಕಾಯ್ಲಿಕ್ಕೆ ಇಟ್ಟಿದ್ದೆ. ಎಷ್ಟು ಬೇಕೋ ಅಷ್ಟೇ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಬೇಡ ಅಂತಂದ್ರೂ ಪರವಾಗಿಲ್ಲ, ನಾನ್ ಸ್ಟಿಕ್ ಆಗಿತ್ತು ಅಂತಂದರೆ ಈ ಪಡ್ಡು ಎಲ್ಲೂ ಅಂಟದೇ ಇರೋ ರೀತಿ ಒಳಗೆ ಎದ್ದು ಬರುತ್ತೆ. ಈಗ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ನೋಡ್ಕೊಂಡು ಹಾಕ್ಕೊಳ್ಳಿ ಹಿಟ್ಟನ್ನ ಹಾಕ್ಕೊಳ್ಳುವಾಗ, ಯಾಕಂದರೆ ಉಬ್ಬಿ ಬರೋ ಚಾನ್ಸಸ್ ಭಾಳ ಇರುತ್ತೆ. ತಿರುಚಿ ಹಾಕಬೇಕಾದ್ರೆ ಒಂದು ಸ್ವಲ್ಪ ಕಷ್ಟ ಅನಿಸುತ್ತೆ, ಹಾಗಾಗಿ ನೋಡಿಕೊಂಡು ಹಿಟ್ಟನ್ನ ನೀವು ಹಾಕ್ಕೊಳ್ಳಿ. ಈ ರೀತಿ ಪ್ರತಿ ಒಂದಕ್ಕೂ ಅಂದರೆ ಎಡ್ಜಲ್ಲಿರೋ ಎಲ್ಲ ಪಡ್ಡಿನ ಬಾಕ್ಸ್ಗಳಿಗೆ ಹಾಕಾದ್ಮೇಲೆ ಮಿಡಲ್ ಹಾಕ್ಕೊಳ್ಳಿ. ಯಾಕಂದರೆ ಮಿಡಲ್ಲು ಭಾಳ ಉರಿ ಬಡಿಯೋದ್ರಿಂದ ಬೇಗ ಬೆಂದ್ಕೊಂಡ್ಬಿಡುತ್ತೆ. ಹಾಗಾಗಿ ಈ ರೀತಿ ಹಾಕ್ಕೊಂಡಾದ್ಮೇಲೆ ಲಿಡ್ನ ಕ್ಲೋಸ್ ಮಾಡಿ ಇಟ್ಕೊಳ್ಳಿ. ಮೀಡಿಯಮ್ ಫ್ಲೇಮ್ ಒಳಗೆ ಒಂದು ಮೂರು ನಿಮಿಷ ಬೆನ್ಸ್ಕೊಂಡ್ರೆ ಸಾಕು. ನೋಡಿ, ಈ ರೀತಿ ಉಬ್ಕೊಂಡು ಬರುತ್ತೆ. ಬೇಕು ಅಂದರೆ ಮೇಲ್ಗಡೆ ಕೂಡ ನೀವು ಎಣ್ಣೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಹಾಗೆ ತಿರುಚಿ ಹಾಕ್ಕೊಳ್ಬೋದು. ನೋಡಿ, ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ಬೇಯಿಸ್ಕೊಂಡಾಗ ಪರ್ಫೆಕ್ಟ್ ಆಗಿರ್ತಕ್ಕಂಥ ಪಡ್ಡು ರೆಡಿಯಾಗಿರುತ್ತೆ. ನಿಮಗೆ ಕಲರ್ ಇನ್ನೊಂದು ಸ್ವಲ್ಪ ಗಾಢವಾಗಿ ಬೇಕು ಅಂತಂದರೆ ಸಕ್ಕರೆ ಕೂಡ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಕ್ಕರೆ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ನಾನಿಲ್ಲಿ ಆ್ಯಡ್ ಮಾಡಿಲ್ಲ. ಈ ರೀತಿ ನಿಧಾನವಾಗಿ ತಿರ್ಚಾಕಿ, ಯಾಕಂದರೆ ಹಿಟ್ಟನ್ನ ಜಾಸ್ತಿ ಹಾಕ್ಕೊಂಡಾಗ ಈ ರೀತಿ ಒಂದು ಸ್ವಲ್ಪ ನಮಗೆ ತಿರ್ಚಿ ಹಾಕಬೇಕಾದ್ರೆ ಕಷ್ಟ ಅನಿಸುತ್ತೆ. ಹಾಗಾಗಿ ಹಿಟ್ಟನ್ನ ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಈ ರೀತಿ ನಾವು ತಿರುಚಿ ಹಾಕಾದ್ಮೇಲೆ ಕೂಡ
ಒಂದು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಒಂದು ಮೂರರಿಂದ ನಾಲ್ಕು ನಿಮಿಷ ಕೂಡ ಬೇಯಿಸ್ಕೊಳ್ಬೇಕಾಗುತ್ತೆ. ಅಂದರೆ ಎರಡು ಬದಿ ಒಳಗೂ ಪರ್ಫೆಕ್ಟಾಗಿ ಪಡ್ಡು ಬೆಂದಿರಬೇಕು. ಇವಾಗ ನೋಡಿ ತಿರ್ಚಿ ಹಾಕಿದಾಗಿದೆ. ಎರಡು ಬದಿ ಒಳಗೂ ಯಾವ ರೀತಿ ಬೆಂದ್ಕೊಂಡಿರಬೇಕು ಅಂತ ತೋರಿಸ್ತಿದ್ದೀನಿ. ಈ ರೀತಿ ಕೆಂಪಾಗೋ ರೀತಿ ಒಳಗೆ ಬೆಂದ್ಕೊಂಡಿರಬೇಕು, ಜಾಸ್ತಿನೂ ಅಲ್ಲ ಕಡಿಮೆನೂ ಅಲ್ಲ, ಇಷ್ಟು ಬೆಂದ್ಕೊಂಡಿರಬೇಕು ಎರಡು ಬದಿ ಒಳಗೆ. ಅಂದಾಗ ಮಾತ್ರ ಪಡ್ಡಿನ ಟೇಸ್ಟ್ ನಮಗೆ ಕರೆಕ್ಟಾಗಿ ಬರುತ್ತೆ. ಹಾಗಾಗಿ ಒಂದು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ನಿಧಾನವಾಗಿ ಬೇಯಿಸ್ಕೊಂಡ್ರೆ ಗರಿ ಗರಿಯಾಗಿರ್ತಕ್ಕಂಥ ಬನ್ ರೀತಿ ಒಳಗಿರ್ತಕ್ಕಂಥ ಪಡ್ಡು ಪರ್ಫೆಕ್ಟಾಗಿ ರೆಡಿಯಾಗಿರುತ್ತೆ. ಈಗ ಪ್ರತಿಯೊಂದು ಕೂಡ ರೆಡಿಯಾಗಿತ್ತು. ಚೆಕ್ ಮಾಡಿಕೊಂಡು ಒಂದ್ಸರಿ ತಕ್ಕೊಂಡು ಬಿಡೋಣ. ನಾನಿಲ್ಲಿ ಇನ್ನೊಂದು ಬ್ಯಾಟರ್ ಕೂಡ ಹಾಕಿ ತೋರಿಸ್ತಿದ್ದೀನಿ. ಪ್ರತಿ ಸಲ ಹೇಳ್ತಿದ್ದೀನಿ, ಹಾಕ್ಕೊಳ್ಬೇಕಾದ್ರೆ ಒಂದು ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಉಬ್ಬಿ ಬರೋ ಚಾನ್ಸಸ್ ಇರುತ್ತೆ. ತಿರುಚಿ ಹಾಕಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಪ್ರತಿ ಬ್ಯಾಟರ್ ಕೂಡ ನಾವು ನಾರ್ಮಲಾಗಿ ಯಾವ ರೀತಿ ಪಡ್ಡು ಹಾಕ್ತೀವಿ ಅದೇ ರೀತಿ ಮಾಡಿಕೊಂಡ್ರೆ ಸಾಕು. ಹಿಟ್ಟು ಕಲಿಸ್ಕೊಳ್ಳೋದು ಒಂದೇ ನಮಗೆ ಬೇಕಾಗಿರೋದು. ಹಿಟ್ಟು ಕಲ್ತಾದ್ಮೇಲೆ ಈ ರೀತಿ ಹಾಕ್ಕೊಂಡ್ರೆ ಮುಗೀತು. ನೋಡಿ, ಗರಿ ಗರಿ ಆಗಿರ್ತಕ್ಕಂಥ ಕೆಂಪಾಗಿರ್ತಕ್ಕಂಥ ಒಂದು ಹೆಲ್ದಿ ಆಗಿರ್ತಕ್ಕಂಥ ಹೆಸರು ಕಾಳು ಪಡ್ಡು ರೆಡಿಯಾಗಿದೆ. ಈ ಹಿಟ್ಟನ್ನೇ ತೊಗೊಂಡು ನೀವು ದೋಸೆ ಕೂಡ ಹಾಕ್ಕೊಳ್ಬೇಕು ಹಾಕ್ಕೊಳ್ಬೋದು. ಬರೀ ಪಡ್ಡು ಅಂತಲ್ಲ, ದೋಸೆನ ಕೂಡ ನಾವು ಹಾಕ್ಕೊಳ್ಬೋದು. ಇದು ಕೂಡ ಎರಡು ಕಡೆ ಚೆಕ್ ಮಾಡ್ಕೊಳ್ಳಿ ಒಂದ್ಸರಿ. ಈ ರೀತಿ ಕೆಂಪಾಗಿತ್ತು ಅಂತಂದರೆ ಪರ್ಫೆಕ್ಟಾಗಿ ಬೆಂದಿದೆ ಅಂತ ಅರ್ಥ. ಇವಾಗ ನೋಡಿ ತೆಗೆದುಬಿಡೋಣ ಎಲ್ಲನೂ, ಪ್ರತಿಯೊಂದನ್ನು ನಾವು ತಗೊಂಡ್ರೆ ಸಾಕು. ನೋಡಿ, ನೋಡಿದರೆ ತಿನ್ನಬೇಕು ಅನ್ನೋ ರೀತಿ ಒಳಗೆ ಪಡ್ಡು ರೆಡಿಯಾಗಿದೆ. ಇವಾಗ ತೆಗಿತಿದ್ದೀನಿ ಎಲ್ಲನೂ. ತಗೊಂಡಾದಮೇಲೆ ನೋಡಿ, ನಾನಿಲ್ಲಿ ಒಂದು ಕೆಂಪು ಚಟ್ನಿ ಜೊತೆ ಪಡ್ಡನ್ನ ಸರ್ವ್ ಮಾಡ್ತಿದ್ದೀನಿ. ಈ ಒಂದು ಪಡ್ಡಿಗೆ ಕರೆಕ್ಟಾಗಿ ಪರ್ಫೆಕ್ಟಾದ ಕಾಂಬಿನೇಷನ್ ಚಟ್ನಿ ಅಂದರೆ ಕಾಯಿ ಚಟ್ನಿ. ಕಾಯಿ ಚಟ್ನಿ ಜೊತೆಗೆ ಹೆಸರು ಕಾಳು ಪಡ್ಡು ಹೇಳಿ ಮಾಡಿಸಿದಂಥ ಒಂದು ಕಾಂಬಿನೇಷನ್. ಬೇಕು ಅಂದರೆ ನೀವು ಕಾಯಿ ಚಟ್ನಿ ಮಾಡ್ಕೊಳ್ಬೋದು, ಇಲ್ಲ ಅಂತಂದರೆ ಇದರಲ್ಲಿ ಖಾರ ಹಾಕಿರೋದ್ರಿಂದ ಮಕ್ಕಳ ಬಾಕ್ಸಿಗಿರಲಿ ಅಥವಾ ನಮಗೆ ಇರಲಿ ಹಾಗೇನೂ ಕೂಡ ತಿನ್ಕೊಳ್ಬೋದು. ನೋಡಿ, ಹೊರಗಡೆಯಿಂದನೂ ಗರಿ ಗರಿಯಾಗಿ ಹಾಗೆ ಒಳಗಡೆಯಿಂದನೂ ಕೂಡ ಪರ್ಫೆಕ್ಟಾಗಿ ಬೆಂದ್ಕೊಂಡು ನೋಡಿ ಈ ರೀತಿ ಒಳಗೆ ನೀವು ಬೇಕು ಅಂದರೆ ಕ್ಯಾರೆಟ್ ತುರಿ ಕೂಡ ಇಲ್ಲಿ ಹಾಕ್ಕೊಳ್ಬೋದು. I hope ಇವತ್ತು ನಾನು ಮಾಡಿರ್ತಕ್ಕಂಥ ಹೆಸರು ಕಾಳು ಪಡ್ಡು ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.